ನೋಡ್ಲಾ, ಬೆಳಗ್ಗೆಯಿಂದ ಕಿಟಕಿಲೇ ಮಡಗು.
ಟಾಪ್ ಸೀಕ್ರೆಟ್, ಅದನ್ನೆಲ್ಲ ಎಲ್ರ ಮುಂದೆ ಹೇಳ್ಬಾರ್ದು. ಬಾ ಟಾಮೋಗಿ ಹುಟ್ಟಬೇಕು ಫ್ರೆಂಡ್ಸ್. ನನ್ನ ನೆಕ್ಸ್ಟ್ ಜನ್ಮಕ್ಕೆ ಆರಾಮಾಗಿ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು. ಹೋದ್ ಜನ್ಮದಲ್ಲಿ ಏನಿಲ್ಲ ಫ್ರೆಂಡ್ಸ್, ಶಿವ ನನಗೆ ಸೌತಿ ಆಗಿತ್ತು.
ಏ ಇವಾಗ ಬರೋಳ್ರಿ ಕಣೆ, ಬರ್ತಾರೆ ಟೈಮ್ಗೆ.
ಸತ್ತಂಗೆ ಪಟ ಪಟ ಅಂತ ಉಗಿದ್ಬಿಟ್ಟು ತಿರ್ಗಾ ಸತ್ತೋಗ್ಬಿಡ್ತೀನಿ ಫ್ರೆಂಡ್ಸ್. ತಲೆ ಕೆಡಿಸ್ತಿತ್ತು ಅವಾಗ ಅವಾಗ. ನಾನು ಅದ್ರ ತಲೆ ಕೆಡಿಸ್ಕೊಳ್ಳಲ್ಲ, ನಾನೇ ತಲೆ ಕೆಡಿಸ್ಕೊಳ್ಳಲ್ಲ. ಅದಕ್ಕೆ ಹಸಿರು ಹುಲ್ಲುಗಳು ಬೆಳೆದಾಗೆ ಸ್ಮಶಾನ ಸುಂದರವಾಗಿ ಕಾಣಿಸೋದು ನನಗೆ. ತಿನ್ನಕ್ಕೆ ಬನ್ನೋ ಹೂವು ಕಿತ್ಕೊಳಕ್ ಬನ್ನೋ ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಇಷ್ಟು ಸುಂದರವಾಗೈತೆ. ಟರ್ಕಿ ಇರಬೇಕು. ಅಯ್ಯಪ್ಪ, ನಮ್ಮ ಟಾಮನ್ ಕರ್ಕೊಂಡು ಬರ್ತೀನಿ ಇರು, ನಿನ್ಗಿದೆ ಗ್ರಾಚಾರ ಬಿಡಿಸ್ತೀನಿ. ಅವ್ರ ಶಾಪನೂ ಬೇಡ, ಅವ್ರ ಕೋಳಿನೂ ಬೇಡ. ಕುಡಿಯಪ್ಪಿ ಪ್ಲೀಸ್, ಕಲಗಚ್ಚಿದ್ದಂಗಿರ್ತೈತಲ್ಲ.
ಕುಡಿ ಇಲ್ಲ.
ಇಷ್ಟೆಲ್ಲ ಕೆಲಸ ಮಾಡ್ಬೇಕಲ್ಲ ಅಂತ ಎದುರ್ಕೊಳ್ತೀವಿ. ಬಾಗ್ಲಲ್ಲಿ ಚಪ್ಪಲಿ ಸಹ ಹೆಂಗಂದ್ರೆ ಹಂಗೆ ಉಲ್ಟಾ ಪಲ್ಟಾ ಬಿಟ್ಟಿರ್ಬಾರ್ದಂತೆ, ಅವಾಗ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತಂತೆ. ತೆಗಿತೀನಿ ತೆಗಿತೀನಿ, ನಾನು ಇರೋ ಟ್ಯಾಲೆಂಟ್ ಎಲ್ಲ ತೆಗಿತೀನಿ ಇವತ್ತು. ಅಡುಗೆ ಮನೆ ಬಿಟ್ಟು ನನ್ನ ಜೀವನದಲ್ಲಿ ಏನು ಇಲ್ಲಪ್ಪಿ.
ಮದುವೆ ಆದ್ಮೇಲೆ ಮುಗೀತು ಎಂಜಾಯ್.
ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ ಫ್ರೆಂಡ್ಸ್. ವೇದಾಂತಿ ಆಗ್ತಾ ಇದ್ದೀನಿ ಬತ್ತ ಬತ್ತ. ನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡ ನನ್ನ ಬೈಬಾರ್ದು. ಆ ಕಡೆ ತಲೆನೂ ಆಗ್ತಾ ಇರ್ಲಿಲ್ಲ ನಾನು. ಮೊದಲೇ ಅಲ್ಲೆಲ್ಲ ತುಂಬಾ ವೀಕ್ ಇದ್ದಾವೆ. ಏನಾದ್ರೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತಿದ್ದ ಗೊತ್ತಾಗ್ತಾ ಇಲ್ಲ. ಚಿಕನ್ ಜೊತೆ ಹಾಕ್ಬಿಟ್ರು ಸೂಪರ್ ಆಗಿರುತ್ತೆ. ಕಲ್ಸ್ಕೊಂಡೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ದೋಸೆ ತಿಂದು ತಿಂದು ಬೇಜಾರಾಗಿರೋ ಈ ಥರ ಮಾಡ್ಕೋಬೋದು. Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ. ಫುಲ್ ಸುಸ್ತಾಗಿದ್ದೀನಿ. ನನ್ನ ಮುಖ ನೋಡಿದ್ರೆ ಗೊತ್ತಾಗ್ತಿತ್ತಲ್ಲ ಫ್ರೆಂಡ್ಸ್, ಒರಿಜಿನಲ್ ಕಲರ್ ಇದೇನೆ. ಮುಖ ತೊಳೆದ್ರೆ ಮಾತ್ರ ಸ್ವಲ್ಪ ಬೆಳ್ಳಗೆ ಕಾಣಿಸ್ತೀನಿ, ಅದಕ್ಕೆ ನಾನು ಮುಖ ತೊಳೆಯೋಕೆ ಹೋಗಲ್ಲ. ಅಂದರೆ ಯಾವಾಗಲೂ ಅಲ್ಲ ಫ್ರೆಂಡ್ಸ್, ಈ ಕೆಲಸದಿಂದ ಬಂದು ಫ್ರೆಶ್ ಆಗಿಲ್ಲ. ಅದೇ ಶುಕ್ರವಾರ ಅಲ್ವಾ, ಮಾಮೂಲಿ ಕೆಲಸದಿಂದನೇ ಸ್ಟಾರ್ಟ್ ಮಾಡೋಣ. ಮುಖ ತೊಳೆದು ಸೋಪು ವೇಸ್ಟು, ನೀರು ವೇಸ್ಟು, ಟೈಮ್ ವೇಸ್ಟು. ಶಿವಾಗ ಏನು ನಗು ಬರ್ತೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬಟ್ಟೆಗಳು ಒಗ್ದಾಕಿರೋದು ನಿನ್ನೆಯಿಂದ. ಬೆಳಗ್ಗೆ ಒಗ್ದಾಕ್ತೆ, ಒಂದು ಸ್ವಲ್ಪ ಜಾಗ ಇರಲಿಲ್ಲ ಅಂದ್ಬಿಟ್ಟು ಒತ್ತರಿಸಿ ಒತ್ತರಿಸಿ ಹಾಕಿದ್ದೀನಿ. ಮಳೆ ಬಂದಾಗ ಶಿವ ಒಳಗೆ ತಾಕೋದು ಆಚೆ ತಾಕೋದು, ಒಳಗೆ ತಾಕೋದು ಆಚೆ ತಾಕೋದು, ಈ ಥರ ಆಗ್ತೈತೆ. ಇವತ್ತು ಶುಕ್ರವಾರ. ಏನಪ್ಪ ಅಪ್ಪ, ನನ್ನ ಬಟ್ಟೆ ಒಗೆಯೋದಷ್ಟೇ ನನ್ನ ಕೆಲಸ. ಎತ್ತಾಕೋದು ಎತ್ತಾಕೋದೆಲ್ಲ ನಿನ್ ಕೆಲಸ ಇಟ್ಕೋ. ಇವತ್ತು ಶುಕ್ರವಾರ ನಮ್ದು, ಬಾ ಸಪೋರ್ಟ್ ಮೀ. ಶುಕ್ರವಾರ ಬನ್ನಿ,
ಏನು ಯಾಕೆ
ಬಾ ಬಾ. ಟಾಪ್ ಸೀಕ್ರೆಟ್, ಅದನ್ನೆಲ್ಲ ಎಲ್ರ ಮುಂದೆ ಹೇಳ್ಬಾರ್ದು.
ನೋಡ್ಲಾ, ಬೆಳಗ್ಗೆಯಿಂದ ಇಷ್ಟಕೊಂಡು ಬಂದಾಳೆ.
ಬಾ ಫ್ರೆಂಡ್ಸ್, ನಾನು ನೆನ್ನೆ ಬಟ್ಟೆ ಒಗ್ದು ಸುಸ್ತಾಗ್ಬಿಟ್ಟು ಮಲ್ಕೊಬಿಟ್ನಾ. ಬೆಳಗ್ಗೆದ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಅದಕ್ಕೆ ಶಿವ ಹೊಟ್ಟೆ ಕಿಚ್ಚು ಪಡ್ತೈತಂದ್ರೆ ಬೆಳಗಿಂದ ರೆಸ್ಟ್ ತಗೋಬಿಟ್ಟೆ, ಬೆಳಗಿಂದ ರೆಸ್ಟ್ ತಗೋಬಿಟ್ಟೆ.
ಇವಾಗ ಮಾಡ್ತಾಳೆ, ಇವಾಗ ಎದ್ದಾಳೆ.
ಏನೋ ನಾನು ಮಹಾರಾಣಿ ತರ ಹಾಸಿಗೆ ಮೇಲೆ ಕುತ್ಕೊಂಡಿದ್ದಂಗೆ ಹತ್ರಕ್ಕೆಲ್ಲ ಬಂದಂಗೆ.
ಬನ್ನಿ ನೀರುಡಿ ಹೋಗಿ ಬಾ. ಇನ್ನೇನು ಕರ್ದೆ?
ಅದೇ ಬಾಪ.
ಏನ ಬಟ್ಟೆನಾ?
ಹ್ಮ್
ಹಾಂ, ನೀರು ಹಿಡಿಬೇಕಾ?
ಹ್ಮ್ ಹ್ಮ್ ಹ್ಮ್
ಹಾಂ, ಬೆಂಕಿ ಕಾಯಿಸ್ಬೇಕಾ? ಹಾಂ, ಕಾಯಿಸ್ಕೊಡ್ತೀನಿ ನಂಗೆ. ನೀರು ಹಿಡಿ ಹೋಗಿ ಹೊರಡು.
ನೀರ್ ಕಾಯಿಸೋದು ಭಯ ಫ್ರೆಂಡ್ಸ್ ಈ ಮಳೆಗಾಲದಲ್ಲಿ.
ಬೆಂಕಿ ಬಣ್ಣ ಮಡಗಿದೆ ಎಲ್ಲ ಕಿಟಕಿಲೇ ಮಡಗು.
ಟಾಮೋಗಿ ಹುಟ್ಟಬೇಕು ಫ್ರೆಂಡ್ಸ್ ನನ್ನ ನೆಕ್ಸ್ಟ್ ಜನ್ಮಕ್ಕೆ. ಆರಾಮಾಗಿ ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು.
ಅವನು ಕೊಡು ಪೂರ.
ಶೂರ ಅಂತೆ ಅವನು. ಓ ಮೈ ಗಾಡ್, ನೀರು.
ಈ ತರ ಪೈಪಲ್ಲಿ ನೀರ್ ಹಿಡ್ಕೊಂಡು ಹಾಫ್ ಓಡೋಗಿ ಆಫ್ ಮಾಡ್ಬೇಕು ಫ್ರೆಂಡ್ಸ್. ಅಯ್ಯೋ ದೇವ್ರೆ, ಬಟ್ಟೆ ಬೇಕಾದ್ರೆ ಮಾತ್ರ ಆ ಡ್ರಮ್ಗೆ ಹಿಡ್ಕೊಂತೀನಿ ಸ್ಟಾಕ್ ಆಗಿ. ಮಳೆಗಾಲ ಬೇರೆ ಅಲ್ಲ, ಕರೆಂಟ್ ಹೋಗ್ತೈತೆ ಬರ್ತೈತೆ ಹೋಗ್ತೈತೆ ಬರ್ತೈತೆ. ಬಲ್ಪು ಇದೆ ಎಲ್ಲ ಮೇಲೆ ತುತ್ತುತು. ಮಳೆ ಬಿದ್ದಾಗ ಏನಾರ ನನ್ನ ಪಾತ್ರೆ ತೊಳೆಯಕ್ಕೆ ಕುತ್ಕೊಂಡ್ರೆ ಬಟ್ಟೆ ತೆಗಿಯೋಕೆ ಮಳೆ ಬೀಳೋ ಟೈಮಲ್ಲಿ ಫುಲ್ ಮಳೆ ನೆನ್ಕೊಂಡು ಬಟ್ಟೆ ಒಗಿಬೋದು, ಪಾತ್ರೆ ತೊಳಿಬೋದು ಫ್ರೆಂಡ್ಸ್. ನಾನು ಈ ತರ ಫೆಸಿಲಿಟೀಸು ಯಾವ 5 ಸ್ಟಾರ್ ಹೋಟೆಲಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲೂ ಇರಲ್ಲ. ಅಪ್ಪಿ ಫುಲ್ಲು ಮಳೆ ಎದ್ದೈತಪ್ಪಿ
ಬೆಳಗಿಂದ ಇದ್ದಿಲ್ಲ ಈಗ
ನೋಡು. ಈಗ ಇನ್ನೊಂದ್ಸಲ ಫ್ರೆಂಡ್ಸ್, ಬೆಳಗಿಂದ ರೆಸ್ಟ್ ಅಲ್ಲಿದ್ಲು, ಬೆಳಗಿಂದ ರೆಸ್ಟ್ ಆಗಿದ್ಲು. ಅದ್ ಯಾಕಪ್ಪಿ ನನ್ ಕಂಡ್ರೆ ನೀನು ಹೋದ್ ಜನ್ಮದಲ್ಲಿ ಏನಿಲ್ಲ ಫ್ರೆಂಡ್ಸ್, ಶಿವ ನನ್ಗೆ ಸೌತಿ ಆಗಿತ್ತು.
ಬೆಳಗ್ಗೆ ಮಾಡ್ಕೋಬೇಕು, ನಮಗೆ ಕೆಲಸ ಮಾಡ್ಕೋಬೇಕು ಇವಾಗ ಮಳೆನಾ
ಯಾವ್ದೋ ಜನ್ಮದಲ್ಲಿ ನೀನ್ ನನ್ಗೆ ಸೌತಿ ಆಗಿದೆ ಅಪ್ಪಿ. ಈ ತರ ಮಾತುಗಳೆಲ್ಲ ಮಾತಾಡಿದ್ರೆ ಮುಗಿತಾರೆ ನಮ್ಮ ಫ್ರೆಂಡ್ಸು.
ಹಿರಿಯರು.
ನೀರ್ ಹೋಗಿ ಆಫ್ ಮಾಡ್ಬಿಟ್ಟು ಬರ್ಲಾ?
ಹ್ಞೂ
ಹಿಡ್ಕೊಂತಾರು, ಆಫ್ ಮಾಡ್ಬಿಟ್ಟು ಬರ್ತೀನಿ.
ನೀನು ಕೊಂಡು ಹೋಗು.
ಅದೇ ನೀರ್ ಕಾಯಿಸೋ ಪಾತ್ರೆಗೆ ಹಿಡ್ಕೊಪ್ಪಿ. ಮಮ್ಮ ಶಿವ ಹತ್ರ ಕೆಲಸ ಮಾಡಿಸ್ಕೋಬೇಕಂದ್ರೆ ಸ್ವಲ್ಪ ಮಸ್ಕ ಹೊಡಿಬೇಕು ಫ್ರೆಂಡ್ಸ್. ಅಂದ್ರೆ ಎಲ್ಲ ಗಂಡಸರು ಈ ಥರ ಕೆಲಸ ಮಾಡಲ್ಲ. ನಾನು ಹೊರಗಡೆ ಸಂಪಾದನೆ ಮಾಡಿ ಶಿವಾಗ ಹೆಲ್ಪ್ ಮಾಡ್ತೀನಲ್ಲ ನರ್ಸರಿ ಒಳಗಡೆ, ಅದಕ್ಕೆ ಸಪೋರ್ಟ್ ಮಾಡ್ತೈತೆ ಅಷ್ಟೇ. ಇಲ್ಲಿ ಬಂದು ಆಫ್ ಮಾಡಿದ್ರೆ ಸ್ಟಾಪ್ ಆಗ್ತೈತೆ. ಅರ್ಧ ನನ್ನ ಜೀವನ ಇಲ್ಲಿ ಬೋರ್ಡ್ ಬಂದು ಲೈಟ್ ಹಾಕೋದು, ಸ್ವಿಚ್ ಹಾಕೋದು, ಓಡೋಗಲ್ಲಿ ನೀರು ಹಿಡಿಯೋದು, ಆಮೇಲೆ ಓಡ್ ಬಂದು ಆಫ್ ಮಾಡೋದು, ಇದರಲ್ಲೇ ನನ್ನ ಅರ್ಧ ಜೀವನ ಕಳೆದೋಗ್ತೈತೆ. ಹನಿ ಬೀಳ್ತೈತೆ, ಬಟ್ಟೆಗಳು ನೆನಿತವೆ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೆನ್ನೆ ಶಿವಕುಮಾರ್ ರುಬ್ಬಿದ್ದ ದೋಸೆ ಇಟ್ಟು ಅದೇನಂತ ಬೈಕೊಂಡು ರುಬ್ತಾ ಗೊತ್ತಿಲ್ಲ, ಉಬ್ಬೇ ಇಲ್ಲ, ಸರಿಯಾಗಿ ಶಾಪ ಹಾಕೈತೆ ನನಗೆ ಬೈಬೇಕಾರೆ ಬೈಕೊಂಡು. ಅದಕ್ಕೆ ಈಗ ಉಬ್ಬೈತೆ ಫ್ರೆಂಡ್ಸ್. ಸಂಜೆ ಮೇಲೆ ನಮ್ಮನೇಲಿ ಸಂಜೆ ಮೇಲೆ ದೋಸೆ, ಸಂಜೆ ಮೇಲೆ ಟಿಫನ್ ಮಾಡ್ಕೋತಾ ಇದ್ದೀನಿ. ಪರವಾಗಿಲ್ಲ. ಯಾಕೆ ಒಡೆ ಕೆತ್ಕೊಬತ್ತಿದ್ಯಾ?
ಹ್ಞೂ ಅದು ಬಿಡು, ಒಂದೇಟ್ಗೆ
ಅಷ್ಟು ಮಾಡಪ್ಪ.
ನಾನು ಜೈಲ್ಗೆ ಹೋಗ್ಬೇಕಾಯ್ತು ಮಾಡಿದ್ರ
ಯಾರು ಕಂಪ್ಲೇಂಟ್ ಕೊಡೋರು?
ದುಡ್ಡಿಗೆ ದುಡ್ಡಿಗೆ ಬರ್ತಾರೆ ನಿಮ್ಮ ಜನ.
ನಮ್ಮವ್ರು ಯಾರವ್ರಪ್ಪಿ ನನಗೆ?
ಏ ಇವಾಗ ಬರೋಳ್ರಿ ಕಣೆ, ಬರ್ತಾರೆ ಟೈಮ್ಗೆ.
ಸತ್ತಾದ್ಮೇಲೆ ಬರ್ತಾರಾ?
ಹಾಂ ದುಡ್ಡಿಗೆ
ನಿಜ ಅದು. ನಾನು ಬದುಕಿದಾಗ ಯಾರು ಸತ್ತವ್ರ ಬದುಕವ್ರ ನೋಡಲ್ಲ, ಸತ್ಮೇಲೆ ಅಯ್ಯೋ ಹಂಗಿದ್ಲ ಅಷ್ಟೊಳೆ ಅವಳು, ಇಲ್ಲಿ ಇಷ್ಟೊಳೆ ಅವಳು, ಪುಣ್ಯಾತ್ಮೆ ಹಂಗಿ
ಹೇಳ್ದೆ ಮದುವೆ ಮಾಡ್ಕೋಬೇಡ.
ನನ್ನ ಬಾಡಿ ಮುಂದೆ. ಶುಕ್ರವಾರ ಹೇಳಿದ್ವಿ ಒಳಗೆ ಅವ್ನ್ ಮದುವೆ ಮಾಡ್ಕೋಬೇಡ ಮದುವೆ ಮಾಡ್ಕೋಬೇಡ ಅಂತ. ಅವಾಗ ನನ್ಗೆ ಹಂಗೆ ತಕ್ಷಣ ಜೀವ ಬರ್ಬೇಕು. ಮದುವೆ ಮಾಡ್ಕೊಂಡಿಲ್ಲ ಅಂದ್ರೆ ನೀವು ಸಾಕ್ತಾ ಇದ್ವಾ, ನೀವು ಊಟ ಹಾಕ್ತಾ, ನೀವು ಬಟ್ಟೆ ಕೊಡ್ತಾ ಇದ್ರ, ಹಂಗೆ ಪಟ ಪಟ ಅಂತ ಉಗಿದ್ಬಿಟ್ಟು ತಿರ್ಗಾ ಸತ್ತೋಗ್ಬಿಡ್ತೀನಿ.
ಇದು ಮರ.
ಬುಟ್ಟಿ ಕೊಡಪ್ಪಿ, ಮರ ಅಲ್ಲ ಬುಟ್ಟಿ. ಬುಟ್ಟಿ ಅಪ್ಪಿ, ನಿಮ್ಮ ಕಡೆ ಬುಟ್ಟಿನ ಮರ ಅಂತಾರ?
ಹೋಗಿದ್ ಬರುತ್ತೆ.
ಹಾ ಬಾ, ಹೋಗಿ ಕಿತ್ಕೊಬರೋಣ.
ಸಾಕಾಗದು ನಿನ್ನ ನೋಡ್ದಾ?
ಎಲ್ಲ ಗಂಡಂದ್ರು ಹೆಂಡ್ತಿರ್ ಜೊತೆ ಓಡಾಡಕ್ಕೆ ಮಾತಾಡೋಕೆ ಖುಷಿ ಪಡ್ತಾರೆ. ನನ್ನ ಗಂಡನ ಬಲವಂತ ಮಾಡಿ ಎಳ್ಕೊಂಡ್ರು ಬರ್ತಾ ಇಲ್ಲ.
ಇಲ್ಲ ಇಲ್ಲೇ ಈ ಕಡೆಯಿಂದ ಒಲೆ.
ಎಲ್ಲಪ್ಪಿ
ಆಯ್ತು, ಹಿಂಗಿಂದ ಒಳಗಿಂದ ಹೋಗಿ ಮಸಾಲ.
ಫ್ರೆಂಡ್ಸ್, ನಾ ಅದೇನು ಅಂದರೆ ಶುಕ್ರವಾರ ಅಲ್ವಾ, ನಾನು ಹೆಂಗಿದ್ರು ಮನೆ ಒರೆಸಿ ಎಲ್ಲ ಮಾಡೋಷ್ಟಲ್ಲೇ ಒತ್ತು ಮುಳುಗೋಗ್ತೈತೆ.
ಆ ಕಾಯಿ ಹಿಡ್ಕೊಂಡ್
ಒತ್ತು ಮುಳುಗಿದ್ಮೇಲೆ ಹೂವು ಗಿಡಕ್ಕೆ ಕೈ ಹಾಕ್ಬಾರ್ದು. ಮೊದಲೇ ಹೂವು ಕಿತ್ಕೊಬಂದು ಇಟ್ಬಿಡ್ತೀನಿ, ಆಮೇಲೆ ಹೂವು ಎಲ್ಲ ತೊಳ್ಕೊಂಡು ಫೋಟೋ ಹಾಕ್ತೀನಿ.
ಕಾಯಿ ಹಿಡ್ಕೊಂಡ್
ಏನಪ್ಪಿ
ಹಿಂಗಿಂದ ಮನೆ ನೋಡ್ಕೊಳ್ಳ.
ಯಾರು ಬರ್ತಾರೆ? ಬರಲಿ ಬಿಡು. ಶಿವ ಹಿಂಗೆ ಫ್ರೆಂಡ್ಸ್ ತಲೆ ಕೆಡಿಸ್ತೈತೆ ಅವಾಗ ಅವಾಗ. ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ, ನಾನೇ ತಲೆ ಕೆಡಿಸೋಳಲ್ಲ. ಅದಕ್ಕೆ ಕ್ಯಾಮ್ರಾ ಆಯ್ತಲ್ಲ, ಅದಕ್ಕೆ ಹೇಳ್ತೈತಿ. ಕ್ಯಾಮ್ರಾ ಇದ್ರೆ ಏನು ಫ್ರೆಂಡ್ಸ್, ಅಷ್ಟಕ್ಕೂ ನಾನು ಯಾಕೆ ಮೆತ್ತಗೆ ಮಾತಾಡಬೇಕು? ನಾನು ಕಳ್ತನ ಮಾಡೋಕೆ ಹೋಗ್ತಾ ಇದ್ದೀನ? ಮಳೆ ಬಿದ್ದಾಗ ಹಸಿರು ಹುಲ್ಲುಗಳು ಬೆಳೆದಾಗೆ ಸ್ಮಶಾನ ಸುಂದರವಾಗಿ ಕಾಣಿಸೋದು ನನಗೆ. ಸ್ಮಶಾನ ಸಹ ಸುಂದರವಾಗಿ ನೋಡ್ತೀನಿ ನಾನು, ಯಾಕಂದರೆ ನಮ್ಮ ಪರ್ಮನೆಂಟ್ ಪ್ಲೇಸ್ ಅದೇ ಅಲ್ವಾ ನಮ್ಮೆಲ್ಲರಿಗೂ. ಅದಕ್ಕೆ puje ಅಂದರೆ ಬರೀ ಏನೋ ಮನೆ ಒರೆಸ್ತಾರೆ, puje ಮಾಡ್ತಾರೆ ಅಷ್ಟೇ ಅಂತ ಅನಿಸ್ತೈತೆ ಫ್ರೆಂಡ್ಸ್. ಶಿವಾಗೆ ಇಷ್ಟೆಲ್ಲ ಇರುತ್ತೆ. puje ಮಾಡ್ಬೇಕಂದ್ರೆ ಒಂದು ರೌಂಡ್ ನಮ್ಮ ಮೈ ಮೂಳೆಲ್ಲ ಮುರಿದಂಗಿರುತ್ತೆ ಆವತ್ತೊಂದು ದಿನ. ಒಂದೊಂದ್ಸಲ ಈ ಕಷ್ಟಗಳು, ಮನೆ ಒರೆಸೋದು ಅದು ಇದು ಕಷ್ಟಗಳು ನೋಡ್ಲಾರ್ದೇನ ಪೂಜೆನೇ ಬೇಡಪ್ಪ ಇವತ್ತು ಅಂದ್ಬಿಟ್ಟು ನಿಲ್ಲಿಸ್ಬಿಡ್ತೀನಿ ನಾನು. ಫೋರ್ಸ್ಫುಲಿ puje ಮಾಡಬಾರ್ದು, ದೇವ್ರಿಗೆ ಭಕ್ತಿಯಿಂದ ಮಾಡಬೇಕು ಅಂತ. ಅಷ್ಟು ಕಷ್ಟ ಇರ್ತೈತೆ. ಏನಿಲ್ಲ ಫ್ರೆಂಡ್ಸ್, ಮನೇಲೇ ಇರೋ ಹೆಣ್ಮಕ್ಳಾದ್ರೆ ಆರಾಮಾಗಿ ಮಾಡ್ಕೋಬೋದು. ಇರ್ತೀವಲ್ಲ, ಅದೊಂದೇ ಕೆಲಸ ಇರ್ತೈತೆ ನಮಗೆ. ಹೊರಗಡೆ ಕೆಲಸ ಮಾಡ್ಕೊ ಬರ್ತೀವಲ್ಲ, ಹೆಂಗಾಗುತ್ತೋ ನಮ್ಮ ಕಷ್ಟ ದೇವರೇ ಮೆಚ್ಕೋಬೇಕು. ಚೇಪೆಕಾಯಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಚೇಪೆಕಾಯಿ ಬಿಡ್ತಿರ್ಲಿಲ್ಲ. ಇದ್ರೊಳಗಡೆ ಇರೋದು ಎಳೆ ಬೀಜ ತಿಂದರೆ ಚೆನ್ನಾಗಿರ್ತೈತೆ. ಕಾಶಿ ಹಣ್ಣು ಬಿಟ್ಬಿಟ್ಟಿದೆ. ಎಷ್ಟು ಬಿಟ್ಟಿದೆ. ತಿನ್ನಕ್ಕೆ ಬನ್ನೋ, ಹೂವು ಕಿತ್ಕೊಳಕ್ ಬನ್ನೋ, ನನಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಸಿಕ್ಕಿದ್ದೆಲ್ಲ ಹಾಕೊಂಡು ತಿಂತಾರದೆ. ಸಿಕ್ಕಿದ್ದೆಲ್ಲ ತಿಂದ್ರೆ ಯಾವುದೇ ಕಾಯಿಲೆ ಬರಲ್ಲ ಅಂತ ಶಿವಕುಮಾರ್ ಆಗಾಗ ಹೇಳ್ತಾ ಇರ್ತೈತೆ ಫ್ರೆಂಡ್ಸ್. ಅದಕ್ಕೆ ತಿನ್ನೋದು ಮಾತ್ರ ತಿಂತೀನಿ, ಎಲ್ಲ ಅಲ್ಲ. ನಮ್ಮ ದೇವ್ರಿಗೆ ಎಷ್ಟು ಹೂವು ಬೇಕೋ ಅಷ್ಟು ಸಿಕ್ತು, ಇನ್ನು ಮಿಕ್ಕಿದ್ದೆಲ್ಲ ಗಿಡದಲ್ಲೇ ಇರಲಿ, ಗಿಡ ಚೆನ್ನಾಗಿ ಕಾಣಿಸ್ತೈತೆ ಅಂತ. ಎಲ್ಲೋ ದಾಸವಾಳ ತುಂಬ ಜನ ನೋಡೋಕೆ ಸಿಕ್ಕಿರಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗೈತೆ. ವಾವ್, ಒಳ್ಳೆ ಕೋಳಿ ಫ್ರೆಂಡ್ಸ್. ಮಸಾಲೆ ರುಬ್ಬಿ ತಿಂತಾ ಇದ್ರೆ ಹೆಂಗಿರುತ್ತೋ. ಆದರೆ ಏನು ಕೋಳಿ ಅಂತ ಹೆಸರು ಗೊತ್ತಿಲ್ಲ. ಟರ್ಕಿ ಇರಬೇಕು. ಅಯ್ಯಪ್ಪ, ಆಫ್ಟರ್ ಆಲ್ ಒಂದು ನಾಯಿ ಎದುರಿಸ್ಬಿಡ್ತಾ ಫ್ರೆಂಡ್ಸ್ ನನ್ನ. ಅದೊಂದು ಮಣ್ಣಿನ ಉಡ್ಡೆ ಮೇಲೆ ಮಲಗೈತಲ್ಲ, ಮಣ್ಣು ಅನ್ಕೊಂಡೆ ನಾನು, ಮಣ್ಣು ಕಲರ್ ಐತೆ ನಾಯಿನು. ಬಾ, ಎಲ್ಲಿದ್ಯಾ? ನಮ್ಮ ಟಾಮನ್ ಕರ್ಕೊಂಡು ಬರ್ತೀನಿ ಇರು, ನಿನ್ಗಿದೆ ಗ್ರಾಚಾರ ಬಿಡಿಸ್ತೀನಿ. ಅವ್ನು ಕಾಲೇಟಾಗಿದ್ದಕ್ಕೆ ಸುಮ್ಮನೆ ಮಲಗವನು ಫ್ರೆಂಡ್ಸ್. ಇಷ್ಟೊತ್ತಿಗೆ ನಾನು ಹಿಂದೆ ಬಂದು ಹಚ್ಕೊಂಡಿರೋನು. ನಾಟಿ ಕೋಳಿ ಎಷ್ಟೋ ವರ್ಷಗಳ ಹಿಂದೆ ತಿಂದಿದ್ದು ಅನ್ಸ್ಬೋದು ಎಲ್ರಿಗೂ. ನರ್ಸರಿ ಒಳಗೆ ಸುಮಾರು ಇದೆಯಲ್ಲ ಅಂತ. ಅದು ಬೇರೆಯವ್ರದ್ದು ಫ್ರೆಂಡ್ಸ್, ನಮ್ದಲ್ಲ. ನಮ್ದಾಗಿದ್ರೆ ನಾನೇ ಕುಯ್ಕೊಂಡು ತಿನ್ಕೊಳ್ತಿದ್ದೆ, ನಾನೆಲ್ಲಿ ಸಾಕ್ತಾ ಇದೆ. ಅಫ್ಕೋರ್ಸ್ ಇವಾಗಲೂ ಇವುಗಳ್ನು ಹಿಡ್ಕೊಂಡು ತಿನ್ಕೋಬೋದು. ತಿನ್ನೋದಿರಲಿ, ಪ್ಯೂರ್ ಹಳ್ಳಿ ಭಾಷೆಲಿ ಶಾಪ್ ಹಾಕ್ತಾರೆ. ಕೋಳಿಗಳು ಸಿಕ್ಕಲಿಲ್ಲ ಅವ್ರದ್ದು ಅಂದರೆ ತಿಂದಿರೋ ಸಹ ಹಂಗೆ ವಾಪಸ್ ಬಂದ್ಬಿಡ್ಬೇಕು. ಅವ್ರ ಶಾಪನೂ ಬೇಡ, ಅವ್ರ ಕೋಳಿನೂ ಬೇಡ. ಫಾರಂ ಕೋಳಿ ತಿಂದಿನೇ ಬೆಳ್ಕೋತೀವಿ ನಾವು, ಬೆಳ್ಕೋತೀವಲ್ಲ, ಬೆಳಿತೀವಿ. ಅಮ್ಮ, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಬೇಕು ಫ್ರೆಂಡ್ಸ್. ಏನಪ್ಪ ಇದು?
ಟೀ ನೀರು ಮಾಡಿದೆ.
ಅಲ್ಲಪ್ಪಿ ಫ್ರೆಂಡ್ಸ್, ಟೀ ಬಿಸಿ ಮಾಡಿ ಇಟ್ಟಿದ್ದೆ, ಇನ್ನೊಂದ್ಸಲ ಬಿಸಿ ಮಾಡ್ಕೊಡೋಣ ಬಂದ್ಮೇಲೆ ಅಂತ ಒಂದು ಅರ್ಧ ಗ್ಲಾಸ್ ಅಷ್ಟು ಇಟ್ಟಿದ್ದೆ. ಕತ್ಲೆಲಿ ಹೋಗ್ಬಿಟ್ಟು ನೀರು ಅಂದ್ಬಿಟ್ಟು ಇದಕ್ಕೆ ನಲ್ಲಿ ನೀರು ಹಿಡ್ಕೊಂಡು ಕುಡ್ದೈತೆ. ಏನಪ್ಪಿ ನಿನ್ ಚಿಕ್ಕ ಮಕ್ಳಿಗಿರೋಷ್ಟು ಬುದ್ಧಿ ಇಲ್ವಲ್ಲಪ್ಪಿ?
ಅವಾಗ ಗೊತ್ತಿಲ್ಲ.
ಹೋಗ್ಲಿಂದ ಇದನ್ನೇ ಟೀ ನೀರು ಎರಡು ಅನ್ಕೊಂಡು ಕುಡ್ಕೋ.
ಕುಡಿ.
ವೇಸ್ಟ್ ಆಗ್ತೈತೆ ಕುಡಿಯಪ್ಪಿ, ವೇಸ್ಟ್ ಆಗ್ತೈತೆ ಕುಡಿಯಪ್ಪಿ,
ಆಮೇಲೆ ತಗೊಳ್ತೀನಿ ಬಿಡು. ತಿಂದ್ಬಿಡಗಲ್ಲಿ ಸಾಕು.
ಕುಡಿಯಪ್ಪಿ ಪ್ಲೀಸ್.
ಕುಡಿ ಇಲ್ಲ, ಆಮೇಲೆ ನೋಡಿದ್ರೆ ಇದು.
ಕಲಗಚ್ಚಿದ್ದಂಗೆ ಇರ್ತೈತಲ್ಲ. ಕುಡ್ದಿಲ್ಲ, ನೀರ್ ಮಾತ್ರ ಬಿಟ್ಕೊಂಡೆ. ಇದಕ್ಕೆ ಕಲರ್ ನೋಡ್ಬಿಟ್ಟು, ಕಲರ್ ನೋಡಿರಲ್ಲ ನೀನು, ಅದಕ್ಕೆ ಅಲ್ಲಿ ಪಲ್ಲಿ ಬೀಳ್ತವೆ. ಊಟ ನೀರು ಕುಡಿಬೇಕಾದ್ರೆ ಕಣ್ಣು ಊಟದಲ್ಲಿರ್ಬೇಕು.
ಆಯ್ತು.
ಹುಷಾರು ಇನ್ಮೇಲೆ.
ಹ್ಞೂ.
ಪ್ರತಿದಿನ ಶುಕ್ರವಾರ ನಾನು ಬೆಳಗ್ಗೆ ಎದ್ದ ತಕ್ಷಣ ಸ್ಟವ್ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇವತ್ತು ಮಾತ್ರ ಬೆಳಗ್ಗೆಯಿಂದನೇ ಒಂದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಂದರೆ ಡೈಲಿ ಬಟ್ಟೆನಲ್ಲಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಪೂಜೆ ದಿನ ಮಾತ್ರ ಸೋಪ್ ಹಾಕಿ ಉಜ್ಜಿ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಪೂಜೆ ಅಂದರೆ ಇವೆಲ್ಲ ಕೆಲಸನೂ ಇರುತ್ತೆ. ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಅದೊಂದು ಸ್ವಲ್ಪ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಪೂಜೆನೂ ಕಂಪ್ಲೀಟ್ ಆಗಲ್ಲ, ಒಂಥರ ಅಯ್ಯೋ ಆ ಕೆಲಸ ಹಂಗಂಗೆ ಬಿದ್ದೈತೆ, ಆದರೆ ಪೂಜೆ ಮಾಡಬೇಕಾ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಭಯ ಬೀಳೋದು ಹೆಣ್ಮಕ್ಳು ನಾವು ಪೂಜೆ ಮಾಡಬೇಕು ಅಂದರೆ. ಪೂಜೆ ಮಾಡೋಕ್ಕೆ ಎದ್ರುಕೊಳ್ಳಲ್ಲ ನಾವು, ಇಷ್ಟೆಲ್ಲ ಕೆಲಸ ಮಾಡಬೇಕಲ್ಲ ಅಂತ ಎದ್ರುಕೊಳ್ತೀವಿ. ಆಮೇಲೆ ಮಾಮೂಲಿ ನೀರಿಗೆ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಶಿವ ಇದ್ದಿದ್ದಕ್ಕೆ ಬೇಗ ಬೇಗ ಮನೆ ಒರೆಸ್ಕೊಂಡೆ ಮಾತಾಡಿಕೊಂಡು. ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್ಸ್ ಕೆಲಸ ಮಾಡೋಕ್ಕೆ. ಈ ಮಳೆ ಮೋಡ ಮುಚ್ಕೊಂಡೈತಲ್ಲ, ಹಂಗಾಗಿ ಯಾರಪ್ಪ ಮಾಡ್ತಾರೆ ಈ ಚಳಿನಲ್ಲಿ ಅಂತ ಅನ್ನಿಸ್ತಾ ಇರುತ್ತೆ. ಅವಾಗ ಒಂದು ಟಿಪ್ ಫಾಲೋ ಮಾಡಿ, ಮಾತಾಡೋಕೆ ಯಾರನ್ನಾದ್ರೂ ಕುಳ್ಸ್ಕೊಬಿಡಿ, ಮಾತಾಡ್ಕೊಂಡು ಮನೆ ಒರೆಸ್ಕೊಬಿಡ್ಬೋದು ಆರಾಮಾಗಿ. ಅದೇ ಟಿಪ್ ಫಾಲೋ ಮಾಡ್ತೀನಿ ನಾನು. ಶಿವ ಇದ್ರೆ ಕುಳ್ಸ್ಕೊಬಿಡ್ತೀನಿ, ಅದು ಇದು ಮಾತಾಡ್ಕೊಂಡು ಮನೆ ಒರೆಸ್ತಾ ಇರ್ತೀನಿ. ಮನೆ ಒರೆಸ್ದಂಗೆ ಅನ್ಸಲ್ಲ ನನಗೆ. ಒಂದೊಂದ್ಸಲ ಶಿವ ಆಚೆನೆ ಓಡೋಗ್ಬಿಡುತ್ತೆ, ತಲೆ ತಿಂತಾಳೆ ಅಂತ. ಅವಾಗೇನಿಲ್ಲ, ಟಿವಿ ಹಾಕೊಂಡು ಒಂದು ಸಾಂಗ್ ಹಾಕೊಂಡು ಮನೆ ಒರೆಸ್ತಾ ಇದ್ರೆ ಆರಾಮಾಗಿ ಮನೆ ಒರೆಸ್ಬೋದು. ಮಾತಾಡೋಕೆ ಯಾರಾದರೂ ಇರಬೇಕು ಫ್ರೆಂಡ್ಸ್. ಒಟ್ಟಿನಲ್ಲಿ ಟೈಮ್ ಪಾಸ್ ಮಾಡಿಕೊಂಡು ಮನೆ ಕೆಲಸ ಮಾಡ್ಕೊಬಿಟ್ರೆ ಬೇಗ ಬೇಗ ಆಗುತ್ತೆ. ಇನ್ನು ಹೇಳ್ಬೇಕಂದ್ರೆ ಮಾತಾಡೋಕೆ ಯಾರಾದ್ರೂ ಜೊತೆಲಿ ಕೊಟ್ಬಿಟ್ಟು ಮೌಂಟೇನ್ ಹತ್ತು ಅಂದ್ರೂ ಹತ್ತು ಬಿಡ್ತೀನಿ ನಾನು.
ಮೌಂಟೇನಾ? ಇಲ್ಲ ಆಗಲ್ಲ ಬಿಡಿ. ಮಾದೇಶ್ವರ ಬೆಟ್ಟ ಹತ್ತಕ್ಕೆ ತುಂಬ ಕಷ್ಟಪಟ್ಟೆ, ಅದು ಇಷ್ಟಪಟ್ಟೆ ಹತ್ಬೇಕಾದ್ರೆ ಇವಾಗ ಅವಾಗೆಲ್ಲ ಕಷ್ಟ ಅನ್ನಿಸ್ತು. ಇವಾಗ ಮತ್ತೆ ನೆಕ್ಸ್ಟ್ ವರ್ಷ ಯಾವಾಗ ಬರ್ತೈತೆ, ನೆಕ್ಸ್ಟ್ ಯಾವಾಗ ನಡ್ಕೊಂಡು ಹೋಗ್ತೀವಿ ಅಂತ ಅನ್ನಿಸ್ತೈತೆ. ಹೆಂಗೋ ನೆಕ್ಸ್ಟ್ ವರ್ಷನೂ ಹಂಗೆ ಆರಾಮಾಗಿ ಹೋಗಿ ಬಂದರೆ ಸಾಕು. ಅದು ಒಂಥರ ಹೋಗ್ಬಿಟ್ಟು ಬಂದಿದ್ದೇನೆ, ಮತ್ತೆ ಮತ್ತೆ ಹೋಗ್ಬೇಕು ಹೋಗ್ಬೇಕು ಮಧ್ಯದಲ್ಲೆಲ್ಲ ಅಂತ ಅನ್ನಿಸ್ತೈತೆ. ಅಂದ್ಕೊಂಡಿದ್ದೀವಿ ಮಧ್ಯದಲ್ಲಿ ಒಂದ್ಸಲ ಹೋಗ್ಬಿಟ್ಟು ಬರೋಣ ಅಂತ, ನೋಡಬೇಕು. ಈ ಥರ ಚಪ್ಪಲಿ ಬಿಟ್ಟುಬಿಟ್ರೆ ಬಾಗಿಲಲ್ಲಿ ನನಗೆ ಎಷ್ಟು ಕೋಪ ಬರ್ತಿತ್ತು ಫ್ರೆಂಡ್ಸ್. ಬಾಗಿಲಲ್ಲಿ ಚಪ್ಪಲಿ ಸಹ ಹೆಂಗಂದ್ರೆ ಹಂಗೆ ಉಲ್ಟಾ ಪಲ್ಟಾ ಬಿಟ್ಟಿರಬಾರ್ದಂತೆ, ಅವಾಗ ಲಕ್ಷ್ಮೀ ದೇವಿಗೆ ಕೋಪ ಬರುತ್ತಂತೆ. ಅದನ್ನು ಶಿವಾಗೆ ಪದೇ ಪದೇ ಹೇಳ್ತಾ ಇರ್ತೀನಿ, ಹೇಳೋದು ಮತ್ತೆ ಕೇಳೋದೇ ಇಲ್ಲ. ಅವಾಗ ಒಂದೊಂದ್ಸಲ ಎತ್ತು ಗಿಡದಲ್ಲಿ ಎಸ್ದು ಬಿಡ್ತೀನಿ, ಹುಡುಕ್ಬಿಟ್ಟು ಎತ್ಕೊ ಅಂತ. ಅವಾಗ ಒಂದೆರಡು ದಿನ ನೀಟಾಗಿ ಬಾಗಿಲಲ್ಲಿ ಚಪ್ಪಲಿ ಬಿಡ್ತೈತೆ, ಮತ್ತೆ ಮಾಮೂಲಿ ಆಗ್ಬಿಡ್ತೈತೆ. ಈ ಥರ ಹೇಳಿ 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 ತಲೆ ಕೆಟ್ಟೋಗಿ ನಾನೇ ಸುಮ್ಮನಾಗ್ಬಿಟ್ಟಿದ್ದೀನಿ. ಸೈಡಿಗೆ ತಳ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಇಷ್ಟು ಕೋಪ ಬರುತ್ತೆ ಫ್ರೆಂಡ್ಸ್ ಗಂಡ್ಮಕ್ಳಿಂದ ನನಗೆ, ಗಂಡ್ಮಕ್ಳಿಂದಲ್ಲ ಶಿವ ಗಂಡ್ಮಗಯಿಂದ ಮಾತ್ರ. ಮಳೆ ಹನಿ ಬೀಳ್ತಾನೆ ಇರ್ತೈತಲ್ಲ, ಹೆಂಗಿದ್ರು ಜಡಿ ಇಟ್ಕೊಳ್ತೈತೆ ಅಂದ್ಬಿಟ್ಟು ಚಿಕ್ಕದಾಗಿ ಒಂದು rangoli ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟದಳ rangoli ಹಾಕ್ಕೊಳ್ತಾ ಇದ್ದೀನಿ. ಶುಕ್ರವಾರ ಬೇರೆ ಲಕ್ಷ್ಮೀ ದೇವಿಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು. ಒಬ್ರು ಕೇಳಿದ್ರಿ ಡೈಲಿ rangoli ಹಾಕ್ಕೊಳ್ಳಿ ಅಂತ. ಮಳೆಗಾಲ ಮುಗಿದು ಬಿಡಲಿ, rangoli ಹಾಕಿದ್ರು ವೇಸ್ಟ್ ಅಲ್ಲ. ಆಮೇಲೆ ಡೈಲಿ ಒಂದು ಚಿಕ್ಕ ಚಿಕ್ಕದಾಗಿ rangoli ಹಾಕ್ಕೊಳ್ಳೋದು ಅಭ್ಯಾಸ ಮಾಡ್ಕೊಳ್ತೀನಿ. ಬಾಗಿಲೆಲ್ಲ ಒಂದು ಸ್ವಲ್ಪ ಸಿಮೆಂಟಲ್ಲಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನೇನೋ ಅಂದ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಬೇಕು ಯಾವಾಗ ನಾನು ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತೋ. rangoli ಎಲ್ಲ ಹಾಕ್ಸಿ ಮುಗಿಸಿ, ಹಾಕ್ಸಿ ಅಲ್ಲ ನಾನೇ ಹಾಕಿ ಮುಗಿಸಿ ಫ್ರೆಶ್ ಆಗಿ ಬಂದು ದೇವ್ರಿಗೆ ಹೂವು ಕಿತ್ಕೊಬಂದಿದ್ನಲ್ಲ ಅದನ್ನೆಲ್ಲ ತೊಳೆದು ಕಳಶ ಎಲ್ಲ ನೀಟಾಗಿಟ್ಟು ಹೂವೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನು ತೊಳ್ಕೊಂಡಿಲ್ಲ ನಿನ್ನೆ, ಅಂದರೆ ಬಟ್ಟೆ ವಾಶ್ ಮಾಡ್ಕೊಳ್ಳೋದು 8 ಗಂಟೆ ರಾತ್ರಿ ಆಗ್ಬಿಡ್ತಲ್ಲ, ಅಷ್ಟೊತ್ತಲ್ಲಿ ನನಗೆ ಸಾಕಾಗ್ಬಿಟ್ಟಿತ್ತು. ಒಂದೊಂದು ಸಲ ಮಿಸ್ ಆದರೂ ಪರವಾಗಿಲ್ಲ, ನೀಟಾಗೈತು ದೇವ್ರ ಸಾಮಾನೆಲ್ಲ. ಅಂದರೆ ವಾರ ವಾರ ತೊಳಿತಾ ಇರ್ತೀನಲ್ಲ, ಏನು ತಿಂಗಳಿಗೊಂದ್ಸಲ ತೊಳೆಯಂಗಿದ್ರೆ ಬೇಗ ಗಲೀಜಾಗ್ಬಿಡುತ್ತೆ. ಆಮೇಲೆ ದೀಪ ಹಚ್ಕೊಂಡೆ. ಇವತ್ತು ಸಹ ಕರ್ಪೂರ ಮರ್ತ್ಬಿಟ್ಟೆ ನಾನು. ಶಿವ ತಗೊಬರ್ತೀನಿ ಅಂತ ಹೋಗ್ಬಿಟ್ಟು ಮಾತುಕತೆಗೆ ನಿಂತ್ಕೊಂಡು ಬಂದೇ ಇಲ್ಲ. 7 ಗಂಟೆ ಒಳಗಡೆ puje ಮುಗಿಸ್ಕೋಬೇಕು ಅಂದ್ಬಿಟ್ಟು puje ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಯಾವಾಗಲಾದ್ರೂ ನಾನೇ ಹೋಗಿ ತಗೊಬಂದರೆ ಆಯಿತು ಅಂದ್ಬಿಟ್ಟು ಪ್ರಸಾದ ಏನು ಮಾಡ್ಕೊಂಡಿಲ್ಲ, ಒತ್ತು ಮುಳುಗ್ತೈತಲ್ಲ ಹಾಗಾಗಿ ಧೂಪ ಮಾತ್ರ ಹಾಕ್ಕೊಂಡೆ. ಧೂಪ ಹಾಕ್ಕೊಂಡಾಗ ಅನಿಸುತ್ತೆ, ಅಪ್ಪ ಕಷ್ಟೆಲ್ಲ ಕೆಲಸ ಮಾಡಿ puje ಮಾಡಿದ್ದು ಸಾರ್ಥಕ ಆಯಿತು ಅಂತ. ಧೂಪ ಹಾಕಿದ್ಮೇಲೆ ನಿರಾಳ ಅನಿಸುತ್ತೆ ಮನೇಲಿ. ಹಾಯ್ ಫ್ರೆಂಡ್ಸ್, ಈಗ ರಾತ್ರಿ 8 ಗಂಟೆ ಆಯಿತು. 1 ಅವರ್ puje ಮಾಡ್ಬಿಟ್ಟು 1.5 ಅವರ್ 2 ಅವರ್ ರೆಸ್ಟ್ ಮಾಡಿದೆ ನಾನು. ರಾತ್ರಿ ಊಟಕ್ಕೆ ಏನು ಬೇಕು?
ದೋಸೆ.
ಯಾರ ಮೇಲೆ ಆಸೆ?
ಏನು ಮೇಲೆ ಆಸೆ?
ನನ್ನ ಮೇಲೆ.
ದೋಸೆ ಮೇಲೆ ಆಸೆ.
ಏನ್ ಟೈಮಿಂಗು, ಕಾಮಿಡಿ ಕಿಲಾಡಿ ಕಳಿಸ್ಬೇಕು ಫ್ರೆಂಡ್ಸ್ ನೆಕ್ಸ್ಟ್.
ಹ್ಞೂ.
ಅಪ್ಪಿ, ದೋಸೆಗೆ ಕಾಯಿ ಇಲ್ವಲ್ಲ, ಅಂದ್ರೆ ದೋಸೆ ಮಾಡಕ್ ಕಾಯಿ ಅಲ್ಲ, ಚಟ್ನಿ ಏನಾದ್ರು ಮಾಡಕ್ ತೆಂಗಿನಕಾಯಿ ಇಲ್ವಲ್ಲ, ಅದಕ್ಕೆ ನಾನೊಂದು ಮೈಂಡ್ಗೆ ಒಂದು ರೆಸಿಪಿ ಬಂದಿದೆ, ಅದ್ ಮಾಡ್ಲಾ?
ಏನು?
ಕ್ಯಾಪ್ಸಿಕಮ್ ಆಲೂ ಫ್ರೈ. ಅದೇ ಪೇ ಬುಡ್ಡೆ ಮೆಣಸಿನ್ಕಾಯಿ ಆಲೂಗಡ್ಡೆ ಗೊಜ್ಜು, ಅದನ್ನ ನಾವು ಒಂದ್ ಸ್ವಲ್ಪ ಸ್ಟೈಲಾಗಿ ಹೇಳ್ತೀವಿ, ನೀವು ಅರ್ಥ ಮಾಡ್ಕೋಬೇಕು.
ಕ್ಯಾಪ್ಸಿಕಮ್. ಹ್ಞೂ. ಟೊಮೆಟೊ ಗೊಜ್ಜು ಮಾಡ.
ಟೊಮಾಟೊ ಗೊಜ್ಜು ಬೇಡಪ್ಪಿ, ಅದ್ರ ಜೊತೆಗೆ ಆಲೂಗಡ್ಡೆ ಫ್ರೈಯು, ಇದು ಆಲೂಗಡ್ಡೆ ಗೊಜ್ಜು ಇರ್ತದೆ, ಆಮೇಲೆ ಬೆಣ್ಣೆನೂ ಇರ್ತದೆ, ಕ್ಯಾರೆಟ್ ದೋಸೆ, ಈರುಳ್ಳಿ ದೋಸೆ.
ಹ್ಞೂ. ಹಾಂ, ಏನೋ ಮಾಡವು.
ಮಿನಿ ಹೋಟ್ಲೆ ಸ್ಟಾರ್ಟ್ ಮಾಡ್ಬೋದು ನೋಡ್ಕೊ ಇವತ್ತು. ತೆಗಿತೀನಿ ತೆಗಿತೀನಿ, ನಾನು ಇರೋ ಟ್ಯಾಲೆಂಟ್ ಎಲ್ಲ ತೆಗಿತೀನಿ ಇವತ್ತು. ತೆಗಿ ತೆಗಿ. ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಆಲೂಗಡ್ಡೆ ಪೀಸಸ್ ಎಲ್ಲ ಬೇಕಾಕ್ಬೇಕು. ಅರ್ಧ ಅರ್ಧ ಪೀಸ್ ಮಾಡ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ನೀಟಾಗಿ ತೊಳೆದು ಪೀಸ್ ಮಾಡಾಕಿದ್ರೆ ಬೇಗ ಬೇಯ್ತವೆ. ಉಂಡುಂಡೆ ಹಾಕಿದ್ರೆ ದೊಡ್ಡ ದೊಡ್ಡ ಆಲೂಗಡ್ಡೆ ತಂದ್ಬಿಟ್ಟಿತ್ತು, ಬೇಗ ಬೇಯಲ್ಲ ಅಂತ. ಇವಾಗ ನೀಟಾಗಿ ಬೇಯ್ತೈತೆ. ಇದ್ರ ಜೊತೆಗೆ ಉಪ್ಪು ಹಾಕ್ಕೋಬೇಕು. ಏನೋ ಬೆಳಗ್ಗೆ ಟಿಫನ್ ಮಾಡ್ಕೊಳ್ಳೋದೆಲ್ಲ ರಾತ್ರಿ ಊಟಕ್ಕೆ ಮಾಡಿಕೊಂಡು ಡಿನ್ನರ್ಗೆ ಮಾಡಿಕೊಂಡು ನಮ್ಮ ಜೀವನ ಹಿಂಗೆ ಹೋಗ್ತಿದೆ ಫ್ರೆಂಡ್ಸ್. ಜೊತೆಗೆ ಮಳೆ ಬೇರೆ. ಆಸೆ ಮೇಲೆ ಇಟ್ಬಿಟ್ಟು ಕಾಯ್ತಾ ಇರ್ತೈತೆ. ಅಪ್ಪಿ ನನಗೆ ಜೀವನ ಅಂದ್ರೆ ನಿಜವಾಗ್ಲೂ ಭಯ ಆಗ್ತೈತಪ್ಪಿ,
ಏನು ಭಯ ಬಿದ್ದಲ್ಲ
ನಿಜವಾಗ್ಲೂ.
ಏನಕ್ಕೆ?
ಇವಾಗ ನನ್ಗೊಂದು 60 ವರ್ಷ ಆಗಿ ನಾನು ಓಲ್ಡ್ ಏಜ್ ಹೋಮಲ್ಲಿ ಇರ್ತೀನಿ ಅನ್ಕೋ, ಅವಾಗ ನಾನು ಹಿಂದೆ ತಿರುಗಿ ನೋಡಿದ್ರೆ, ಅಂದ್ರೆ ಯೋಚನೆ ಮಾಡಿ, ನಾನು ಹಿಂಗೆ ತಿರುಗಿ ನೋಡಿದ್ರೆ ಅಲ್ಲ, ಹಿಂದಿಂದೆಲ್ಲ ಯೋಚನೆ ಮಾಡಿದ್ರೆ ಅಡುಗೆ ಮನೆ ಬಿಟ್ಟು ನನ್ನ ಜೀವನದಲ್ಲಿ ಏನು ಇಲ್ಲ ಅಪ್ಪಿ.
ಹ್ಞೂ ಏನು ಗೊತ್ತೇ, ವಯಸ್ಸಾಗ್ಬಿಟ್ರೆ ಏನು ಗೊತ್ತೇ, ಸೊಸೈಟಿನು ನೂರು ಸಾವಿರಾರು ಕೋಟಿ ಖರ್ಚು ಮಾಡಿಬಿಟ್ಟು ಫ್ರಿಜ್ಜೇ ಇದ್ದು ಬಿಡಲ್ತೀನಿ ಪೈಸೆ ದುಡ್ಡು ಕೊಟ್ಬಿಟ್ಟು.
ಬದುಕ್ಬೇಕು ಅಂತ ಆಸೆ ಇಲ್ಲ ಅಪ್ಪಿ, ನನಗೇನು ಎಂಜಾಯ್ ಇಲ್ವಲ್ಲ
ಹಾಂ, ಈಗ ಎಂಜಾಯ್ ಮಾಡ್ಬೇಕಾಯ್ತು ಊರಲ್ಲಿ.
ಊರಲ್ಲಿ.
ಇಲ್ಲ ಎಂಜಾಯ್ ಮದುವೆ ಆದ್ಮೇಲೆ ಮುಗೀತು ಎಂಜಾಯ್.
ಎಂಜಾಯ್ ಮಾಡ್ಬಾರ್ದು ನಾವು ಲೈಫ್ನ.
ಮದುವೆ ಆದ್ಮೇಲೆ ಮುಗೀತು.
ಅಂದ್ರೆ ಲೈಫ್ ಮದುವೆ ಆದ್ಮೇಲೆ ಎಂಜಾಯ್ ಮಾಡ್ಬಾರ್ದು ಲೈಫ್ನ,
ಮಾಡ್ಬೋದು, ಏನು ಮಾಡಿ. ಇಲ್ಲಿ ಕೆಲಸ
ಮಾಡ್ಬೇಕು.
ಬೇರೆ ತೋರ್ತಾ ಇರೋದು. ಹೋದಾಗ ಎಂಜಾಯ್, ಊರ ಕಡೆ ಹೋದಾಗ ಎಂಜಾಯ್ ಮಾತ್ರ.
ಊರ್ ಕಡೆ ಮ್ಯಾಕೆ ಕಸ ಹಸು ಸಗಡೆ ಎತ್ಕೊಳ್ಳೋ ಸಗಣಿ ಎತ್ಕೊಂಡು ಎಂಜಾಯ್ ಫ್ರೆಂಡ್ಸ್ ಫುಲ್ಲು. ಅದಕ್ಕೆ ಮದುವೆ ಮಾಡೋಕ್ ಮುಂಚೆ ಸಾವಿರ ಸಲ ಯೋಚನೆ ಮಾಡ್ಬೇಕು, ಮದುವೆ ಆಗೋಕ್ ಮುಂಚೆ ಬೇಕಾ ಬೇಡವಾ, ಬೇಕಾ ಬೇಡವಾ. ಅದಕ್ಕೆ ಪಿ ಹೆಣ್ಮಕ್ಳು ಯಾರು ಮದುವೆ ಆಗ್ತಿಲ್ಲ ಇವಾಗ, ಅವರೆಲ್ಲ ಲಕ್ಕಿ.
ಹ್ಞೂ,
ನಿಜ ಫ್ರೆಂಡ್ಸ್, ಮದುವೆ ಬೇಡ ಏನು ಬೇಡ ಅನ್ಸ್ತೈತಿ ಈಗ. ಈಗ ಅಫ್ಕೋರ್ಸ್ ಆಗ್ಬಿಟ್ಟಿದ್ದೀನಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಇವಾಗ ದೋಸೆ ಮಾಡೋಣ, ಮದುವೆ ಬಗ್ಗೆ ಯೋಚನೆ ಬಿಟ್ಬಿಡೋಣ. ಅದನ್ನ ನೆನ್ಸ್ಕೊಂಡ್ರೆ ಆ ದುಃಖದ ದಿನಗಳನ್ನ ತುಂಬ ದುಃಖ ಆಗುತ್ತೆ. ಅಪ್ಪಿ ಕುಂಟೆ ಬಿಲ್ಲೆ ಆಡ್ಬೇಡಪ್ಪಿ ಕ್ಯಾಮ್ರಾ ಮುಂದೆ, ನಾನೊಬ್ಳು ಕೂತಿದ್ದೀನಿ ಅಂತ ಯೋಚನೆ ಮಾಡಪ್ಪಿ.
ಅದು ಬೇರೆ. ಜೈ ಆಂಜನೇಯ.
ಫ್ರೆಂಡ್ಸ್, ಇವತ್ತು ದೋಸೆಲಿ ಎಷ್ಟೆಲ್ಲ ವೆರೈಟಿ ಮಾಡ್ಬೋದು ಮ್ಯಾಕ್ಸಿಮಮ್ ಆ ವೆರೈಟಿ ಎಲ್ಲ ಮಾಡ್ಬಿಡ್ತೀನಿ. ಅದಕ್ಕೆ ಆ ಪ್ರಯತ್ನಕ್ಕೆ ಇಷ್ಟೆಲ್ಲ ಟ್ರೈ ಮಾಡ್ಕೊಳ್ತಾ ಇರೋದು, ಕಟ್ ಮಾಡ್ಕೊಳ್ತಾ ಇರೋದು. ಚಟ್ನಿ ಮಾಡ್ತಾ ಇದೆ ಫ್ರೆಂಡ್ಸ್, ಆದ್ರೆ ದೋಸೆ ಹಿಟ್ಟು ನೋಡಿ ಎಷ್ಟಿದೆ, ಇದು ಒಂದೇ ಟೈಮ್ ಸಾಕಾಗಲ್ಲ. ಇವಾಗ ನನ್ಗೊಂದು 5-6 ದೋಸೆ ಅಷ್ಟೇ ಮಾಡ್ಕೊಳ್ತೀನಿ, ಇನ್ ಮಿಕ್ಕಿದ್ದೆಲ್ಲ ನಾಳೆಗಾಗುತ್ತಲ್ಲ, ನಾಳೆ ಚಟ್ನಿ ಮಾಡ್ಕೊಬಿಡೋಣ, ಇವತ್ತು ಸ್ಪೆಷಲ್ ಆಗಿ ಮಾಡ್ಕೊಳ್ಳೋಣ ಡಿನ್ನರ್ಗೆ ಅಂತ ಅಷ್ಟೇ ಫ್ರೆಂಡ್ಸ್. ಆಕ್ಚುಲಿ capsicomcury ನಾನು ಮಾಡಿದ್ದೀನಿ ಆಗಾಗ, ಶಿವಾಗ ಇಷ್ಟ ಆಗೈತೆ, ಆದ್ರೆ ಇಷ್ಟ ಇಲ್ದಿರೋ ಥರ ಬಿಲ್ಡಪ್ ಕೊಡ್ತೈತೆ ಅಷ್ಟೇ. ಫ್ರೆಂಡ್ಸ್, ಒಂದ್ ಮಾತಂತೂ ನಿಜ, ಹೆಣ್ಮಕ್ಳ ಕಣ್ಣಲ್ಲಿ ಯಾರು ಕಣ್ಣೀರ್ ಹಾಕ್ಸ್ತಾರೆ ಅವ್ರ ಜೀವನದಲ್ಲಿ ಉದ್ಧಾರ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ಕಾರಣ ಈರುಳ್ಳಿ. ನೋಡಿ, ಅದ್ ಕಟ್ ಮಾಡುವಾಗ ನಾವು ಅಳ್ತೀವಿ, ಪೀಸ್ ಪೀಸ್ ಆಗ್ಬಿಡುತ್ತೆ ಒಂದೇ ಸೆಕೆಂಡಲ್ಲಿ. ಅದಕ್ಕೆ ಯಾರು ಹೆಣ್ಮಕ್ಳ ಕಣ್ಣಲ್ಲಿ ಕಣ್ಣೀರ್ ಹಾಕ್ಸ್ಬೇಡಿ, ಪೀಸ್ ಪೀಸ್ ಆಗೋಗ್ತೀರಾ ನೀವು. ವೇದಾಂತಿ ಆಗ್ತಾ ಇದ್ದೀನಿ ಬತ್ತಾ ಬತ್ತಾ. ಅಪ್ಪಿ ಇದು ತುರಿಯೋದ್ ಕೊಡಪ್ಪಿ ಪ್ಲೀಸ್.
ಅದು ತುರಿಬೇಕು,
ಅಯ್ಯಪ್ಪ ದೇವ್ರೆ,
ತುರಿಯೋದು ಮಾಡಿ ತುರಿಯೋದು.
ಏನು ಇವತ್ತೇ ಜಾಸ್ತಿ ಖಾರ ಆಗ್ತಿದ್ದಿಲ್ಲ ಈರುಳ್ಳಿ. ನಾನು ಯಾವತ್ತೂ ಹತ್ತಿಲ್ಲ ಈರುಳ್ಳಿ ಕಟ್ ಮಾಡ್ಬೇಕಾರೆ.
ಅಳಿಸ್ಬೇಕು, ನಾನು ಅಳಿಸ್ತಾ ಇರೋದು.
ನೀನಾ? <laughs> ನೀನ್ ನಾನು ಅಳಿಸ್ರೆ ನೆಕ್ಸ್ಟ್ ಡೇ ಇಂದ ನೀನು ಒಂದ್ ವಾರ ಅಳ್ಬೇಕಾಗ್ತೈತೆ.
ಅಪ್ಪಿ ಸುಮ್ಮ ಸುಮ್ಮನೆ ಹೇಳ್ತಾನೆ,
ಸುಮ್ ಸುಮ್ನೆ ಅಳೋದು ಅದೊಂಥರ ಹತ್ರ ಕಣ್ಣಿಗೆ ಒಳ್ಳೇದಂತೆ ಅದಕ್ಕೆ.
ಸುಮ್ಮನೆ ಸುಮ್ಮನೆ ಹೇಳ್ತಾನೆ. ಅವಳ ಸ್ಥಳ ಹೇಳ್ತಾ ಬಿಡೋದು, ಏನು ಬೈದಿಲ್ಲ. ತೆಗಿ ಎಷ್ಟು.
ನಾನು ಬೇರೆ ಯಾರಾದ್ರೂ ನನ್ಗೇನಾರ ಅಂದಾಗ ಅಳ್ತೀನಾ? ನೋವೇ ಚಾನ್ಸೇ ಇಲ್ಲ, ಕಾಮಿಡಿ ಪೀಸ್ ತರ ನಗ್ತಾ ಇರ್ತೀನಿ. ನೀನೇನಾರ ಸ್ವಲ್ಪ ಆ ಏಯ್ ಅಂದ್ಬಿಟ್ರೆ ಹತ್ತು ಬಿಡ್ತೀನಿ.
ಓಹೋ, ಏನು ನಡುತ್ತಾವಳೆ.
ಅಂದ್ರೆ ಬೈಕ್ ಅಳ್ತೀನಿ ಅಂತಲ್ಲ, ನನ್ಗೆ ನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋ ಗಂಡ ನನ್ನ ಬೈಬಾರ್ದು, ಗದರ್ಬಾರ್ದು ಒಂದ್ ಮಾತು. ಖಾರ ಬುಂದಿ ತಂದ್ಬಿಟ್ಟು ಮೇಯ್ತಾ ಐತೆ ಫ್ರೆಂಡ್ಸ್ ಆವಾಗ್ಲಿಂದ. ಏನೋ ನಂಗೆ ಅಷ್ಟೊಂದೆಲ್ಲ ಅವುಗಳೆಲ್ಲ ಇಂಟ್ರೆಸ್ಟ್ ಇಲ್ಲ. ದೋಸೆ ಹಿಟ್ಟು ಉಬ್ಬೆ ಬಂದಿಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದ.
ಯಾಕಪ್ಪ
ಮಧ್ಯಾಹ್ನ ಅಂದ್ರೆ ಕೋಲ್ಡ್ ಅಲ್ಲ ವಾತಾವರಣ, ಬಿಸಿಲು ಬಿದ್ದರೆ ಬೇಗ ಉಬ್ಬಿ ಬತ್ತೈತೆ.
ಹೋಟ್ಲೊಳಗೆ?
ಅಂದ್ರೆ ಹಬೆ ಇರ್ಬೇಕು ಅದಕ್ಕೆ. ಹೋಟ್ಲುಗಳಲ್ಲಿ, ಹೋಟ್ಲು ನಮ್ಮ ಮಾವಂದಾಯ್ತಾ, ಹೋಟ್ಲಲ್ಲಿ ಏನು ಮಾಡ್ತಾರೆ ಅಂತ ಹೇಳಕ್ಕೆ. ನಮ್ಮ ಮಾವಂದು ಹೋಟ್ಲ್ ಇದ್ದಿದ್ರೆ ಆ ಕಡೆ ತಲೆನೂ ಆಗ್ತಾ ಇರ್ಲಿಲ್ಲ ನಾನು. ವೆರೈಟೀಸ್ ಆಫ್ ದೋಸೆಗೆ ಪ್ರಿಪ್ರೇಷನ್ ಫ್ರೆಂಡ್ಸ್. ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ. ಪತಿ ದೇವ್ಸ್ ಹೆಲ್ಪ್ ಮಾಡಿ.
ಹ್ಞೂ
ನನ್ನ ಬಾಯಿಗೆ ಸ್ವಲ್ಪ ಖಾರ ಬುಂದಿ ಯಾಕೆ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಬಂದ ಸ್ವೀಟ್ ತರ್ವೆ.
ಹಾಂ ತರೋಣ, ನೀನು ಏನಾರು ತಗೋಪಿ ತಿಂತೀನಿ, ತಲೆ ಕೆಡ್ಸ್ಕೊಳ್ಳಲ್ಲ. ನೀನು ಮುಜುಗರ ಪಡಬೇಡ, ಅದು ತಗೊಬರ್ಲ ಇದು ತಗೊಬರ್ಲ ಅಂತ ಏನಾರು ತಗೋಬ, ತಿಂತಾ ಇರ್ತೀನಿ. ತಿನ್ನೋ ವಯಸ್ಸಲ್ಲಿ ತಿನ್ನಬೇಕು, ಅಲ್ಲೂ ದುಡ್ಡು ಮೇಲೆ ತಿಂದಿರ ಕೊರಗಕ್ಕಾಗಲ್ಲ ನಾನು. ಮೊದಲೇ ಹಲ್ಲೆಲ್ಲ ತುಂಬ ವೀಕ್ ಇದ್ದಾವೆ, ಯಾವಾಗ ಉದ್ರೋಗ್ತಾವೋ ಏನೋ, ಅಷ್ಟೊಂದು ಚೆನ್ನಾಗಿ ತಿನ್ಬಿಡ್ಬೇಕು. ಅಪ್ಪಿ ಖಾರ ಬುಂದಿ ಕೊಡಪ್ಪಿ, ನಾನು ಮನುಷ್ಯಳೇ.
ಕಡಲೆ.
ಕಡಲೆ ಬೀಜ ಮಾತ್ರ ಬೇಡ, ಕಡಲೆ ಬೀಜ ನೋಡಿದ್ರೇನೆ ಪಿತ್ತ ನೆತ್ತಿಗೆ ಇರ್ತೈತೆ.
ಹ್ಞೂ, ತಿನ್ಬೇಡ ನೀನು.
ತಿಂತೀನಿ ಆದರೂ
ಇಲ್ಲ.
ನೋಡಿದ್ರೆ ಕಣ್ಣು ಮುಚ್ಕೊ ತಿನ್ಕೊಂಡು ಬಿಡು, ಏನಾಗಲ್ಲ. ನೋಡ್ತೀನಪ್ಪಿ ನಿನ್ ರುಬ್ಬಿರೋ ದೋಸೆ ಹೆಂಗ್ ಬರುತ್ತೆ ಟೇಸ್ಟ್ ಅಂತ. ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಮಾಮೂಲಿ ನೆನ್ಸೋದೆಲ್ಲ ನಾನೇ, ಅದ ಎಷ್ಟು ಬೇಕು ಏನ್ ಬೇಕು ಅಂತೆಲ್ಲ. ನಾನ್ ರುಬ್ಬಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಶಿವ ರುಬ್ಬಿದ್ರೆ ಯಾಕೆ ಟೇಸ್ಟ್ ಅಷ್ಟು ಬರ್ತೈತೆ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ನಾನೇನಾದ್ರೂ ರುಬ್ಬಕ್ ಕೊಟ್ಬಿಟ್ಟು ಆ ಕಡೆ ಈ ಕಡೆ ತಿರ್ದಾಗ ಏನಾದ್ರೂ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ತೈತಾ ಗೊತ್ತಾಗ್ತಾ ಇಲ್ಲ. ಹೇಳ್ಕೊಡಂದ್ರು ಹೇಳ್ಕೊಡ್ತಾ ಇಲ್ಲ. ಕೈ ತೊಳೆದೆ ರುಬ್ತೀಯಲ್ಲ ಅದಕ್ಕೇನಪ್ಪಿ?
ಹಾಂ.
ನಮ್ಮ ಫ್ರೆಂಡ್ಸ್ ನಿಜ ಅನ್ಕೋಬೇಕು. ಇಲ್ಲ ಫ್ರೆಂಡ್ಸ್, ಶಿವ ತುಂಬಾ ಕ್ಲೀನ್, ಸೋ ಇನ್ನೋಸೆಂಟ್ ಗಾಯ್. ದೋಸೆ ಹಾಕೊಳಕ್ ತಾವು ಬರ್ತೀರಾ?
ಹ್ಞೂ
ದೋಸೆ ಹಾಕಕ್ ತಾವು ಬರ್ತೀವೋ?
ದೋಸೆ ಹಾಕ್ಕೊಡೋದು ಹೇಳ್ಕೊಡ್ತೀನಿ ಬಾಪಿ.
ಕ್ಯಾಪ್ಸಿಕಮ್ ತಂದಿದ್ದೆ.
ಕ್ಯಾಪ್ಸಿಕಮ್ಮ ನನ್ನ ಕೈ ಯಾವ ಅಂಟ್ಕೋತೈತೆ.
ಹಾ.
ಖಾರದ ಪುಡಿ, ಖಾರ ಬುಂದಿಲಿರೋ ಖಾರದ ಪುಡಿ. ಫ್ರೆಂಡ್ಸ್, ನಾನು so much varieties of dosas I am making cooking this night. ಅದು ಏನೇನು ಅಂದರೆ ಕ್ಯಾರೆಟ್ ದೋಸೆ, ಆನಿಯನ್ ದೋಸೆ, ಬಟರ್ ದೋಸೆ, ಬೆಣ್ಣೆ ದೋಸೆ, ಇವು 3 ದೋಸೆ ಮಾಡಬೇಕು ಅಂತಿದ್ದೀನಿ. ಆಮೇಲೆ ನಾರ್ಮಲ್ ದೋಸೆ ಒಂದೆರಡು, 4 ಥರ ದೋಸೆ ಮಾಡ್ತೀನಿ ಇವತ್ತು ನಾನು. ತಿಂದವ್ರು ಕಳೆದು ಹೋಗ್ಬಿಡ್ಬೇಕು ಹಂಗೆ. ನಮ್ಮ recipes ಗೆ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾರೆಟ್ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಲೂಗಡ್ಡೆ, ಟೊಮೊಟೊ. ಇದು ದೋಸೆ ಹಿಟ್ಟು, ಇದು ಬೆಣ್ಣೆ. ಖಾರ ಬುಂದಿ ಹಾಕಿ ಒಂದು ದೋಸೆ ಮಾಡ್ಲಪ್ಪಿ, ಹೆಂಗೆ ಬರ್ತೈತೆ ನೋಡುವ.
ಏಯ್ ಥಾ.
ಚೆನ್ನಾಗಿರ್ತೈತಪ್ಪಿ.
ಬೇಡ.
ಬೇಡ ಅಂತೀಯಾ ಎಕ್ಸ್ಪೆರಿಮೆಂಟು?
ಹ್ಞೂ.
ಸರಿ. ನಾನು ತರಕಾರಿ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟೆಲ್ಲ ಆಲೂಗಡ್ಡೆನೂ ಚೆನ್ನಾಗಿ ಬೆಂದಿತ್ತು. ಅದು ಸ್ಮ್ಯಾಶ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ ಪೋರ್ಕಲ್ಲಿ ಚೆನ್ನಾಗಿ ಬೆಂದಿದೆಯಾ ಇಲ್ಲ ಅಂತ. ಆಲೂಗಡ್ಡೆ ಮಾತ್ರ ಚೆನ್ನಾಗಿ ಬೆಂದಿದ್ರೇ ಅದು ಪಲ್ಯಕ್ಕೆ ಚೆನ್ನಾಗಿರೋದು. ಅದನ್ನು ತಣ್ಣೀರಲ್ಲಿ ಹಾಕಿ ಶಿವಾಗೆ ಸಿಪ್ಪೆ ಬಿಡಿಸು ಅಂತ ಕೊಟ್ಬಿಟ್ಟು ಈಗ ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊಬಿಡೋಣ ಫಸ್ಟಿಗೆ ಅಂದ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಬಾಕ್ಸ್ ಬಾಕ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿನ. ಕ್ಯಾಪ್ಸಿಕಮ್ ಥರನೇ ಇದನ್ನು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಕರಿಬೇವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು 2 ನಿಮಿಷ ಫ್ರೈ ಆದಮೇಲೆ ಆಲೂಗಡ್ಡೆ ಹಾಕ್ಕೊಂಡೆ. ಆಲೂಗಡ್ಡೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದು ಎಣ್ಣೆಲೇ ಬೇಯಬೇಕು, ಬೇಗ ಬೇಯಬೇಕು ಅಂದ್ಬಿಟ್ಟು ಕ್ಯಾಪ್ಸಿಕಮ್ ಜೊತೆಗೆ ಹಾಕ್ಕೊಂಡು ಉಪ್ಪು ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದೊಂಥರ ಚೆನ್ನಾಗಿರುತ್ತೆ, ಚಪಾತಿಗಾಗಲಿ ದೋಸೆಗಾಗಲಿ ಏನಕ್ಕಾದರೂ ಆಗಲಿ, ಒಂಥರ ಚಿಕನ್ ಜೊತೆಗೆ ಹಾಕ್ಬಿಟ್ರು ಸೂಪರಾಗಿರುತ್ತೆ. ಇದನ್ನು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಕೈ ಆಡ್ಸ್ಕೊಂಡು ಆಡ್ಸ್ಕೊಂಡು ಬೇಯಿಸ್ಕೊಂಡ್ರೆ ಬೇಗನೆ ಬೆಂದೋಗ್ಬಿಡ್ತೈತೆ. ಈಗ ನೋಡಿ ನೀಟಾಗಿ ಬೆಂದೋಗ್ಬಿಟ್ಟೈತೆ. ಇದಕ್ಕೆ ಸ್ವಲ್ಪ ಟೊಮೊಟೊ ಲಾಸ್ಟಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಟೊಮೊಟೊ ಹಾಕ್ಕೊಂಡ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಟೊಮೊಟೊನೂ ಸಿಗಬೇಕು ದೋಸೆ ಜೊತೆ ತಿನ್ನೋಕ್ಕೆ, ಆಗ ನನಗೆ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸ್ತೈತೆ. ಇದೆಲ್ಲ ಚೆನ್ನಾಗಿ ಬಂದಮೇಲೆ ಖಾರದ ಪುಡಿ 1 ಸ್ಪೂನು, ಅರಿಶಿನ ಒಂದು ಸ್ವಲ್ಪ, ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಈರುಳ್ಳಿ ಫ್ರೈ ಮಾಡಬೇಕಾದ್ರೆ ಹೇಳೋದು ಮರ್ತೆ, ಅದೇ ಮೇಯ್ನು, ಅದು ಹಾಕ್ಕೊಳ್ಳೇಬೇಕು. ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಖಾರ ಎಲ್ಲ ಚೆನ್ನಾಗಿ ಬೆಂದ್ಬಿಡುತ್ತೆ. ಚೆನ್ನಾಗಿ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸೈಡಲ್ಲಿ ಇಟ್ಕೊಬಿಟ್ಟು ಆಮೇಲೆ ನೆಕ್ಸ್ಟು ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಆಲೂಗಡ್ಡೆ ಪಲ್ಯಕ್ಕೆ ಯಾವಾಗಲೂ ಎಣ್ಣೆ ಜಾಸ್ತಿ ಹಾಕೋಬಾರ್ದು, ಸ್ವಲ್ಪನೇ ಹಾಕೋಬೇಕು. ಒಂದು ಸ್ಪೂನ್ ಎಣ್ಣೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಮೊದಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಿಬಿಟ್ರೆ ಆಲೂಗಡ್ಡೆ ಗೊಜ್ಜು ಜೊತೆ ಅದನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ ಈರುಳ್ಳಿ ಎಲ್ಲ ಬೇಗ ಬೇಗ ಬೇಯಬೇಕು ಅಂತ. ಈರುಳ್ಳಿಗಾಗಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಆಲೂಗಡ್ಡೆಗೆ ಆವಾಗಲೇ ಹಾಕಿ ಬೇಯಿಸ್ಕೊಂಡಿದ್ದೀನಲ್ಲ, ಹಾಗಾಗಿ ಈರುಳ್ಳಿ ಸಪ್ಪೆ ಅನ್ನಿಸ್ಬಾರ್ದು ಅಂತ.
ಶಿವ ಸಿಪ್ಪೆ ಎಲ್ಲ ಬಿಡಿಸಿಟ್ಟಿತ್ತು, ಅದನ್ನು ಅರ್ಧಂಬರ್ಧ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಜೊತೆಗೆ ಹಾಕ್ಕೊಂಡು ಕಲಿಸ್ಕೊಂಡೇ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಪೀಸ್ ಪೀಸು ಮಾಡ್ಕೋಬಾರ್ದು. ಆಲೂಗಡ್ಡೆ ಆಲೂಗಡ್ಡೆ ಇರಬೇಕು, ಆದರೆ ಚೆನ್ನಾಗಿ ತಿನ್ನೋಕೆ ದೋಸೆಗೆ ತಿನ್ನಬೇಕು ಆ ಥರ. ಆಲೂಗಡ್ಡೆ ಬೇಯಿಸ್ಕೊಳ್ಳೋದೇ ಒಂದು ಸ್ವಲ್ಪ ಟೈಮು. ಇನ್ನೇನು ಈ ಥರ ಫ್ರೈ ಮಾಡ್ಕೊಳ್ಳೋದೆಲ್ಲ ಒಂದು 5 ನಿಮಿಷ ಅಷ್ಟೇ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅರಿಶಿನ ಒಂದು ಸ್ವಲ್ಪ ಹಾಕ್ಕೊಬಿಟ್ರೆ, ಅರಿಶಿನ ಹಾಕ್ಕೊಂಡಿಲ್ಲ ಅಂದ್ರೂ ನಡೆಯುತ್ತೆ, ಆದರೆ ಅರಿಶಿನ ಹಾಕ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ಅನ್ನೋದು ಅದನ್ನು. ಈ ಆಲೂಗಡ್ಡೆಗೆ ಕಡಲೆ ಹಿಟ್ಟು ಅದ್ಬಿಟ್ಟು ಬೋಂಡ ಮಾಡ್ಕೊಬಿಟ್ರೆ ಸೂಪರಾಗಿರುತ್ತೆ. ಅದಂತೂ ನನ್ನ ಫೇವ್ರೆಟು, ಅದೇ ನೆನಪಾಗ್ತಾ ಇತ್ತು. ಆಮೇಲೆ ಅಂದ್ಕೊಂಡೆ ಇತ್ತೀಚೆಗೆ ನಾನ್ ವೆಜ್ ಎಲ್ಲ ಜಾಸ್ತಿ, ಆಯಿಲ್ ಫುಡ್ ಎಲ್ಲ ಜಾಸ್ತಿ ತಿಂತಾ ಇದ್ದೀನಿ, ಬಜ್ಜಿ ಬೋಂಡ ಬಿಟ್ಟೇ ಬಿಟ್ಟಿದ್ದೀನಲ್ಲ, ಮತ್ತೆ ಅದನ್ನ ನೆನೆಸ್ಕೊಳ್ಳೋದೇ ಬೇಡ ಅಂದ್ಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪಾಗಿ ಸೈಡ್ ಇಟ್ಕೊಂಡೆ. ಸೂಪರಾಗಿರೋ ಆಲೂಗಡ್ಡೆ ಫ್ರೈ ರೆಡಿನೇ ಆಗ್ಬಿಡ್ತು. ಈ ಕಡೆ ತವಾ ಇಟ್ಕೊಂಡು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಅದೇ ಹೇಳದ್ನಲ್ಲ ಫ್ರೆಂಡ್ಸ್, ಆಗ್ಲೇ ಸೋ ಮಚ್ ವೆರೈಟೀಸ್ ದೋಸೆ ಮಾಡಬೇಕು ಅಂದ್ಬಿಟ್ಟು ಫಸ್ಟು ದೋಸೆ ಹಾಕ್ಕೊಂಡು ಅದು ಹಸಿ ಇರಬೇಕು, ಬೇಯಬಾರ್ದು ಮೇಲೆ. ಆಗ್ಲೇನೇ ಕ್ಯಾರೆಟ್ ತುರಿ ಹಾಕ್ಕೊಳ್ತಾ ಇದ್ದೀನಿ, ಅದು ಅಂಟ್ಕೋಬೇಕಲ್ಲ ಹಾಗಾಗಿ. ಅದೇನು ಹಾಕಿದ ತಕ್ಷಣ ಫುಲ್ ಡ್ರೈ ಆಗಿಬಿಡ್ತೈತೆ ಹಂಗೇನೇ ನಮ್ಮ ಮನೇಲಿ ದೋಸೆ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಒತ್ಕೋಬೇಕು, ಅಂದರೆ ಅಂಟ್ಕೊಳ್ಳುತ್ತೆ ಚೆನ್ನಾಗಿ ದೋಸೆಗೆ. ಆಮೇಲೆ ಆ ಬೇಲೆ ಚೆನ್ನಾಗಿ ಬೇಯುತ್ತೆ ಅಂತ. ಇಲ್ಲಾಂದರೆ ಊಟ ಮಾಡ್ಬೇಕಾದ್ರೆ ಕ್ಯಾರೆಟ್ ತುರಿ ಎಲ್ಲ ಹೆಂಚ್ ಮೇಲೆ ಬಿದ್ದೋಗ್ಬಿಡ್ತೈತೆ. ಈ ಥರ ಸ್ವಲ್ಪ ಒತ್ಕೊಂಡ್ರೆ ಚೆನ್ನಾಗಿ ಅಂಟ್ಕೊಳ್ತೈತೆ ಅಂತ. ಅದನ್ನು ಊಟ ಮಾಡಿ ಬೇಯಿಸ್ಕೋತಾ ಇಲ್ಲ, ಚೆನ್ನಾಗಿ ಬೆಂದಿತ್ತಲ್ಲ ಹಂಗೆ ಮಡ್ಚಿ ಇಟ್ಕೊಂಡೆ. ಸೇಮ್ ಮಸಾಲೆ ದೋಸೆ ಥರನೇ ಬಂದಿತ್ತು. ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಇದು ಆನಿಯನ್ ದೋಸೆಗೆ. ಇದು ಸೇಮ್ ಹಸಿ ಇದ್ದಾಗಲೇ ಅದ್ರ ಮೇಲೆ ಎಲ್ಲ ಈರುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಲೈಟಾಗಿ ಈರುಳ್ಳಿ ಹಾಕ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಆಲ್ರೆಡಿ ಕ್ಯಾಪ್ಸಿಕಮ್ಮು ಅದು ವೆರೈಟೀಸ್ ಅಡುಗೆಗಳಲ್ಲೆಲ್ಲ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ಲ, ಬೇಡ ಅಂದ್ಬಿಟ್ಟು ಹಾಕ್ಕೊಂಡಿಲ್ಲ. ಇದನ್ನು ಸ್ವಲ್ಪ ಒತ್ಕೋಬೇಕು, ಈರುಳ್ಳಿ ಎಲ್ಲ ಚೆನ್ನಾಗಿ ಅಂಟ್ಕೋಬೇಕು ಅಂತ. ಇದನ್ನು ಮತ್ತೆ ಸ್ವಲ್ಪ ಊಟ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ದೋಸೆ ಜೊತೆಗೆ ಈರುಳ್ಳಿನೂ ಅರ್ಧಂಬರ್ಧ ಬೆಂದರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅರ್ಧಂಬರ್ಧ ಬೇಯಿಸ್ಕೊಂಡು ಸೈಡಿಗೆ ತಗೊಂಡು ಅದ್ರ ಮೇಲೇ ಬೆಣ್ಣೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಣ್ಣೆ ದೋಸೆ ಬಂದ ತಕ್ಷಣವೇ ಅದು ಬೇಬೇಕಾದ್ರೆ ಬೆಣ್ಣೆ ಹಾಕಿದೆ ಹೆಂಗಿತ್ತಂದ್ರೆ ಸ್ಮೆಲ್ಲು, ಮನೆಯೆಲ್ಲ ಒಂಥರ ಹೋಟೆಲ್ಗೆ ಹೋದಂಗೆ ಸ್ಮೆಲ್ಲಿತ್ತು. ಅದು ಬೇರೆ ದೋಸೆ ಹಿಟ್ಟು ಬೇರೆ ಚೆನ್ನಾಗಿ ಬರ್ತಿತ್ತಾ. ಬೆಣ್ಣೆ ದೋಸೆ ಮಾತ್ರ ಸ್ವಲ್ಪ ಬೆಣ್ಣೆ ಇದು ದೋಸೆ ಮಂದಕ್ಕೆ ಹಾಕ್ಕೋಬೇಕು, ಆವಾಗ ಸೂಪರಾಗಿ ಇರುತ್ತೆ ತಿನ್ನೋಕ್ಕೆ, ಒಂಥರ ಬಂಥರ ಮೆತ್ತ ಮೆತ್ತಗಿರುತ್ತೆ. ಎರಡು ಕಡೆ ಬೇಯಿಸ್ಕೊಂಡು ಸೈಡ್ಗೆ ಎತ್ಕೊಂಡೆ. ಮತ್ತು ಇನ್ನೊಂದು ದೋಸೆ ಕ್ಯಾರೆಟು ತುರಿ ಈರುಳ್ಳಿ ಎಲ್ಲ ಮಿಕ್ಕಿತ್ತಲ್ಲ, ಕೊತ್ತಂಬರಿ ಎಲ್ಲ ಅವೆಲ್ಲ ಹಾಕ್ಬಿಟ್ಟು ಒಂದು ದೋಸೆ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇನ್ನೊಂದು ದೋಸೆ ಮಾಡ್ಕೊಬಿಟ್ಟೆ. ನೋಡಿ ಫ್ರೆಂಡ್ಸ್, ದೋಸೆಲಿ ಎಷ್ಟೆಲ್ಲ ವೆರೈಟೀಸ್ ಮಾಡ್ಬೋದು. ಅದ್ರ ಜೊತೆಗೆ ಬೆಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಎಲ್ಲ ಕಡೆ ಬೇಯಿಸ್ಕೊಳ್ತಾ ಇದ್ದೀನಿ. ಮಾಮೂಲಿ ದೋಸೆ ತಿಂದು ತಿಂದು ಬೇಜಾರಾಗಿರೋ ಈ ಥರ ಮಾಡ್ಕೋಬೋದು. ಮತ್ತು ಇನ್ನೊಂದು ದೋಸೆನೂ ಇದೆ, ಇದ್ರ ಮೇಲೆ ಖಾರದ ಪುಡಿ ಹಾಕಿ ಮಾಡ್ಕೊಂಡ್ರೂ ಸೂಪರಾಗಿರುತ್ತೆ, ಮೊಟ್ಟೆ ಹಾಕಿ ಮಾಡ್ಕೊಂಡ್ರೆ ಇನ್ನೂ ಸೂಪರಾಗಿರುತ್ತೆ. ಅದೆಲ್ಲ ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾಡ್ತೀನಿ. ದೋಸೆ ನಮ್ಮ ರೆಸಿಪಿ ರೆಡಿ ಫ್ರೆಂಡ್ಸ್.
ಏನು ಇಷ್ಟೊಂದು ಬೇಡ.
ನೀನು ಅಷ್ಟು ತಿನ್ನು ಅಂತ ಹೇಳಲಿಲ್ಲ, ತಿಂದಷ್ಟು ತಿನ್ನು. ಯಾಕಂದ್ರೆ ಅದು ಈರುಳ್ಳಿ ಅವು ಇವು ಹಾಕಿರೋದು ಕಷ್ಟ ಇಟ್ಟು ಕಾಣಿಸ್ತೈತೆ, ಅಲ್ಲಿರೋದೇ 4 ದೋಸೆ. ಯಾಕಪ್ಪೇ ಭಯ ಪಡ್ತಿದ್ಯಾ ತಿನ್ನಕ್ಕೆ?
ಸುಡ್ತಲೆ.
ಸುಡೋದಕ್ಕ? ಅದು ಈರುಳ್ಳಿ ಕ್ಯಾರೆಟ್ ಅದು ಇದು ಮಧ್ಯೆ ಮಧ್ಯೆ ಹಾಕಿದ್ದೀನಲ್ಲ, ಅದಕ್ಕೆ ಅಷ್ಟು ಹೈಟ್ ಕಾಣಿಸ್ತೈತೆ. ನಿನ್ನ ಮಿಕ್ಸು ಪರವಾಗಿಲ್ಲ, ನಾನು ತಿಂತೀನಿ. ಟೇಸ್ಟ್ ಮಾತ್ರ ಹೇಳು ಸಾಕು.
ಹುಳಿ ಬಸ್.
ಹುಳಿ ಬಂದೈತಾ? ಅದಕ್ಕೆ ಬೆಳಗ್ಗೆಯಿಂದ ದೋಸೆ ಮಾಡದೆ ಇದ್ದಿದ್ದು. ಕ್ಯಾಪ್ಸಿಕಮ್ ಹೆಂಗಿದೆ?
ಬೆಣ್ಣೆ ಹಾಕಿ ಮಾಡಿದ್ದೀನಿ. ಇದು ಕ್ಯಾರೆಟ್ ಆನಿಯನ್ ದೋಸೆ, ಇದು ಬೆಣ್ಣೆ ದೋಸೆ, ಇದು ಆನಿಯನ್ ದೋಸೆ, ಇದು ಕ್ಯಾರೆಟ್ ದೋಸೆ. <laughs> ಇರೋ ಬರೋ ದೋಸೆ ಎಲ್ಲ ಬಿಟ್ಬಿಟ್ಟಿದ್ದೀನಿ ಇವತ್ತು. ಮಸಾಲೆ ದೋಸೆ ಒಂದು ಮಿಸ್ಸಿಂಗು, ಅದನ್ನೇ ತೆಳ್ಳಗೆ ಹಾಕ್ಬಿಟ್ರೆ ಮಸಾಲೆ ದೋಸೆ. ಚೆನ್ನಾಗಿದ್ಯಾ? ಯಾಕಪ್ಪಿ ದೋಸೆ ತಿಂದ್ಮೇಲೆ ಹೆಂಗೆ ಹೆಂಗೋ ಆಡ್ತಾ ಇದೀಯಾ?
ಹ್ಞೂ
ಏನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತೈತಾ?
ಹ್ಞೂ
ಫ್ರೆಂಡ್ಸ್, ದೋಸೆ ಸೂಪರ್ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಹೇಳಿದ್ದು ಶಿವ ರುಬ್ಬಿದ್ರೆ ಟೇಸ್ಟ್ ಬರ್ತೈತೆ ಅಂತ. ಸಖತ್ತಾಗಿತ್ತು. ನಾನಂತೂ ಎರಡು ತಿಂದೆ. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮು. ಬರ್ಕೊಂಡೇ ಇಲ್ಲ, ವಿಶ್ ಮಾಡೋರ ಹೆಸರು ಬರ್ಕೊಂಡೇ ಇಲ್ಲ. ಬುಕ್ ಕಡಪಿ ಬರ್ಕೋತೀನಿ. ಜ್ಯೋತಿ ಸಿಸ್ಟರ್,
ಹಾಯ್,
ಮಂಜುಶ್ರೀ ಅವ್ರದ್ದು 31ಕ್ಕೆ birthday.
happy birthday.
Mamata Satish sister hi.
Hi,
Priyanka ಅವ್ರದ್ದು 27ಕ್ಕೆ birthday. Wish happy birthday sister.
wish happy birthday.
Chaitanya hi.
Hi.
Lidisha hi.
Hi.
Sarala hi.
Hi.
Jayashree Shivanand ಅವ್ರದ್ದು 27ಕ್ಕೆ birthday. Wish happy birthday sister.
Wish happy birthday.
Pooja ಅವ್ರದ್ದು 28ಕ್ಕೆ birthday. Wish happy birthday.
Wish happy birthday.
Teju ಅವ್ರದ್ದು last exam, all the best. ಚೆನ್ನಾಗಿ ಎಕ್ಸಾಮ್ ಬರೀರಿ ನೀವು. MBBS exam ಬರ್ರಿ, ಪೊಲೀಸ್ ಆಗಲಿ ಅಂತ ನಾನು ಹಾರೈಸ್ತೀನಿ. ಸಂಜಯ್ ಅವರು, ಸಂಜಯ್ ಹಾಯ್. ಹಾಸ್ಟೆಲಲ್ಲಿ ಐತಂತೆ ಈ ಮಗು.
Hi.
Hi Sanjay. ಎಂಟರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye.
Bye, good night.